ಹಾಯ್, ನಮಸ್ಕಾರ. ನಾನು ನಿಮ್ಮ Savita. Welcome to Savithanisu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೀನಿ. ನಾನು ಇವತ್ತಿನ ದಿವಸ ನಿಮಗೆ ಈ ಸೀಸನ್ ವೈಸ್ ಏನು ಮಾಡ್ತಿದ್ದೀವಿ, ಕುರುಕ್ಲು ಅಥವಾ ಸ ನಂಚಿಕೆಗೆ ಬೇಕಾದಂಥ ಪದಾರ್ಥ ಅಂತೇಳಿದ್ರೆ ನಾನು ಹಪ್ಪಳ ತೋರಿಸ್ತಾ ಇದ್ದೀನಿ. ಮೊನ್ನೆ ನಾನು ಅವೇ ಹಪ್ಪಳ ತೋರಿಸಿದ್ದೆ ನಾನು, ಚಿರೋಟಿ ರವೆಯೊಳಗೆ ಮಾಡೋ ಅಂಥದ್ದನ್ನ. ಹಾಗೇನೆ ಇವತ್ತು ಜೋಳದ ಹಪ್ಪಳನ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಭಾಳ ಮಾಡ್ತಾ ಇಲ್ಲ ನಾನು. ಒಬ್ಬೊಬ್ಬರೇ ಇರೋರು, ಒಬ್ಬಂಟಿಗರು ಅಂತೇಳಿದ್ರೆ ಒಬ್ಬೊಬ್ಬರೇ ಮನೇಲಿರೋರು, ಎಲ್ಪಿಗೆ ಯಾರು ಇಲ್ಲ ಅನ್ನೋ ಅಂಥವ್ರು ಸ್ವಲ್ಪ ಸ್ವಲ್ಪನೇ ಹೇಗೆ ಮಾಡ್ಕೋಬೋದು ಅಂತೇಳಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಇಪ್ಪತ್ತು ಇಪ್ಪತ್ತೈದು ಹಪ್ಪಳ ಒಂದೊಂದು ದಿವಸ ನಾವು ಆರಾಮಾದಾಗ, ಫ್ರೀ ಟೈಮ್ ಅಂದ್ರೆ ಅಡುಗೆ ಎಲ್ಲ ಮಾಡಿ ಅವತ್ತು ನಾವು ಆರಾಮಾಗಿದ್ದೀವಿ ಅಂದಾಗ ನಾವು ಲಘುವಾಗೆ ಮಾಡ್ಕೊಂಡು ನಾವು ಸ್ಟೋರ್ ಮಾಡ್ಕೋಬಹುದು. ಆ ಥರ ನಾನು ಒಂದೇ ಒಂದು ಕೆ ಜಿಯಷ್ಟು ಜೋಳದ ಹಿಟ್ಟಿಂದ ನಾನು ಒಂದು ಸೇರಿನ ಹಪ್ಪಳ ಹೇಳ್ಬೇಕಂದ್ರೆ ಒಂದು ಸೇರಿನ ಹಪ್ಪಳನ ಮಾಡಿ ತೋರಿಸ್ತೀನಿ. ಅದಕ್ಕೆಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತೇಳಿ ಹೇಳ್ತೀನಿ, ಬನ್ನಿ ನೋಡೋಣ. ನಾನು ಜೋಳದ ಹಪ್ಪಳಕ್ಕೆ ಒಂದು ಸೇರು ಅಥವಾ ಒಂದು ಕೆ ಜಿ ಜೋಳನ ಒಂದು ಸೇರು ಹಿಟ್ಟನ್ನು ಅಳತೆ ಮಾಡಿ ನಾನು ಈ ಬೌಲೊಳಗೆ ಇಟ್ಕೊಂಡಿದ್ದೀನಿ. ಹಾಗೇನೆ ನಾನು ಸ್ವಲ್ಪ ರವೆ, ಅಕ್ಕಿ ರವೆ ಚಿಕ್ಕದಾಗಿ ನಾನು ಮುದ್ದೆಗೆಲ್ಲ ಮಾಡಿಸಿಟ್ಕೊಂಡಿರ್ತೀನಿ. ಇದನ್ನು ನೆರಳಲ್ಲಿ ಅಕ್ಕಿ ಒಣಗಾಕಿ ಅದರಲ್ಲಿ ನಾನು ರವೆನ ಮಾಡಿಸಿಟ್ಕೊಂಡಿರ್ತೀನಿ ಈ ಥರ ತರಿತರಿಯಾಗಿ. ಇದನ್ನು ನಾನು ಒಂದು ಅರ್ಧ ಬೌಲಷ್ಟು ತಗೊಂಡಿದ್ದೀನಿ. ಮತ್ತು ಹಪ್ಪಳವನ್ನು ಉಜ್ಜೋದಕ್ಕೆ ಒಂದು ಬೌಲು ಅಕ್ಕಿ ಹಿಟ್ಟನ್ನು ನಾನು ತಗೊಂಡಿದ್ದೀನಿ. ಈ ಜೋಳದ ಹಿಟ್ಟಿಗೆ ನಾನು ಏನೇನೆಲ್ಲ ನಾ ಮಿಕ್ಸ್ ಮಾಡ್ಕೊತೀನಿ ಅಂತ ಹೇಳಿದೆ. ಒಂದು ಟೇಬಲ್ ಸ್ಪೂನು ಕೊತ್ತಂಬರಿ ತಗೊಂಡಿದ್ದೀನಿ. ನಾನು ಹಿಟ್ಟಿನ ಜೊತೆಗೆ ಜಿನ್ನಿಗೆ ಹಾಕ್ಸಿಲ್ಲ, ಮಾಮೂಲಿ ಹಿಟ್ಟನ್ನು ಹಾಕ್ಸಿದ್ದೀನಿ. ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳೋದ್ರಿಂದ ನಾನು ಒಂದು ಚಮಚದಷ್ಟು ಕೊತ್ತಂಬರಿ ಕಾಳನ್ನ ತಗೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನು ಜೀರಿಗೆ ತಗೊತೀನಿ, ಒಂದು ಟೇಬಲ್ ಸ್ಪೂನು ಅಜ್ವಾನ ತಗೊತೀನಿ, ಹಾಗೆ ಒನ್ ಟೇಬಲ್ ಸ್ಪೂನು ಮೆಣಸಿನ ಪುಡಿ ತಗೊತೀನಿ, ಒಣ ಮೆಣಸು ಪುಡಿನ ತಗೊತೀನಿ ನಾನು, ಕರಿಮೆಣಸು, ಒಣ ಮೆಣಸು, ಕರಿಮೆಣಸಿನ ಪುಡಿನ ತಗೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತಗೊತೀನಿ. ಅದಕ್ಕೆಲ್ಲ ಮಸಾಲೆಗಳೆಲ್ಲ ಏನೇನು ಮತ್ತೆ ನಾನು ರುಬ್ಬ ಅಂಥದ್ದು ಏನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಒಂದೆರಡು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಒಂದೆರಡು ಇಂಚು ಶುಂಠಿ ತಗೊಂಡಿದ್ದೀನಿ. ಹಾಗೇನೆ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಬಾರ್ದು, ಸೀಯುತ್ತೆ ಸುಡೋದಾದ್ರೆ ಹಪ್ಪಳ, ಕರಿಯೋದಾದ್ರೂ ಬೇಗ ಕೆಂಪಗಾಗ್ಬಿಡುತ್ತೆ. ಹಾಗಾಗಿ ನಾನು ಒಂದೇ ಒಂದು ಗಡ್ಡೆನ ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೇನೆ ಖಾರಕ್ಕೆ ನಾನು ಅಲ್ಲಿ ಮೆಣಸಿನಕಾಳು ಪುಡಿನೂ ತಗೊಂಡಿದ್ದೀನಿ. ಹಾಗೆ ಒಂದು ಹನ್ನೆರಡು ಹಸಿಮೆಣಸಿನ್ಕಾಯನ್ನ ತಗೊಂಡಿದ್ದೀನಿ. ನಾನು ಹಸಿ ಖಾರದ ಹಪ್ಪಳ ಮಾಡ್ತಾ ಇದ್ದೀನಿ, ಒಣ ಮೆಣಸಿನ ಖಾರ ಇನ್ನೊಂದು ದಿವಸ ಮಾಡಿ ತೋರಿಸ್ತೀನಿ. ಹಾಗೇನೆ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ ಒಂದು ಸ್ವಲ್ಪ. ಹಾಗೆ ಒಂದು ಹತ್ತು ಎಸಳು ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ತಗೊಂಡಿದ್ದೀನಿ. ಇದನ್ನೆಲ್ಲನೂ ನಾವು ಸೇರಿಸಿ ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ.
ಫಸ್ಟು ಮೆಣಸಿನ್ಕಾಯನ್ನ ಹಾಕ್ಕೊತೀನಿ. ಇವನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕ್ಕೊತೀನಿ. ಆನಂತರ ಶುಂಠಿನೂ ಕೂಡ ನೋಡ್ರಿ, ಒಂದು ಎರಡು ಇಂಚಷ್ಟು ಶುಂಠಿನ ನಾನು ತೆಳುವಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಬೇಗ ಸ್ವಲ್ಪ ಮೆಣಸಿನ್ಕಾಯಿನೆಲ್ಲನ ಸ್ವಲ್ಪ ಮುರಿದು ಹಾಕಿದರೆ ಬೇಗ ನುಣುಗಾಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಮುರಿದು ಹಾಕ್ಕೊತಾ ಇದ್ದೀನಿ. ನಾನು ಕೊತ್ತಂಬರಿ ಅದನ್ನೆಲ್ಲ ಜೋಳದ ಜೊತೆಗೇನೆ ಹಾಕ್ಸಿಲ್ಲ, ಯಾಕೆಂದ್ರೆ ರೊಟ್ಟಿಗೂ ಬೇಕು ಅಂತೇಳಿ ನಾನು ತೊಳೆದು ಆರಾಕಿ ಹಾಕ್ಸಿರೋ ಅಂತ ಇಟ್ಟದು. ನಾನು ಇವಾಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಲ್ವಾ, ಸಣ್ಣದು ಪುಡಿ ಜಾರ್ದು ಇದರಿಂದ ಬ್ಲೆಂಡ್ ಮಾಡ್ಕೊತೀನಿ ನಾನು ಆ ಪೌಡ್ರುಗಳನ್ನೆಲ್ಲನ, ಆಮೇಲೆ ಹಾಕ್ತೀನಿ ನಾನು ಅದನ್ನು. ಹಾಗಾಗಿ ನಾನು ಕೊತ್ತಂಬರಿನ ಹಪ್ಪಳಕ್ಕೆ ಜೊತೆಗೆ ಹಾಕಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು ನಾವು, ಒಬ್ಬೊಬ್ಬರೇ ಇನ್ನೊಬ್ರನ್ನ ಆಶ್ರಯ ಪಡಿದಂಗೆನೆ ಇಷ್ಟಿಷ್ಟನ್ನೇ ನಾವು ಮಾಡ್ಕೋಬೋದು. ಭಾಳ ಹಪ್ಪಳನ ಈ ಸ್ಟವ್ ಮೇಲೆ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಮತ್ತೆ ಹೊರಗೆಲ್ಲ ಒಲೆ ಹಚ್ಚಿ ಮಾಡಿ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ದಿನ ಪೂರ್ತಿ ಅದೇ ಕೆಲಸ ಆಗ್ಬಿಡುತ್ತೆ. ಹಂಗಾಗಿ ನಾನು ಒಂದೊಂದು ಸ್ವಲ್ಪನೇ ಮಾಡ್ಕೊಳ್ಳೋಣ, ಹಾಗೂ ನಿಮಗೂ ತೋರ್ಸೋಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಕೆ ಜಿ ಜೋಳದ ಹಿಟ್ಟಿನ ಹಪ್ಪಳನ ಮಾಡ್ತಾ ಇದ್ದೀನಿ. ಬರ್ರಿ, ಇದನ್ನೆಲ್ಲ ನಾನಿವಾಗ ಮಿಕ್ಸಿ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಕರ್ಬೇವನ್ನ ಕೊನೆಗೆ ಹಾಕ್ಕಂತೀನಿ. ನಯಸ್ಸಾಗಿ ರುಬ್ಕೊಳ್ಳೋಣ. ಇದನ್ನ ನಯಸ್ಸಾಗೇನೆ ರುಬ್ಕೊಳ್ಳೋಣ. ಹಾಗೆ ನಾನು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ತಗೊಂಡಿದ್ದೀನಿ ನೋಡ್ರಿ. ನಾನು ನಿಮಗೆ ಹೇಳ್ಬೇಕಾದ್ರೆ ಮತ್ತೆ ಒಂದು ಸ್ವಲ್ಪ ಒಂದೆರಡು ತೊಳೆವಷ್ಟು ಹುಣಸೆಹಣ್ಣನ್ನು ತೊಳ್ಕೊಂಡು ಜೋಳದ ಹಪ್ಪಳಕ್ಕೆ ಮಾತ್ರ ನಾನು ಹುಣಸೆ ಹಣ್ಣಿನ ರಸನ ಹಾಕ್ತೀನಿ. ಅಕ್ಕಿ ಹಪ್ಪಳ ಮಾಡೋದಾದ್ರೆ ನಾನು ಹುಣಸೆ ರಸನ ಹಾಕೋದಿಲ್ಲ. ಎರಡೇ ಎರಡು ತೊಳೆ ಇಷ್ಟಿಷ್ಟು ಉದ್ದಂದು ಎರಡು ನೆನೆ ಹಾಕೊಂಡಿದ್ದೀನಿ ಅವಾಗ್ಲೇನೆ. ಇದನ್ನ ಕಿವುಚ್ಕೊಂಡು ಹಾಕೊಂತೀನಿ. ಅದಕ್ಕೆ ಆಮೇಲೆ ಮಸಾಲೆ ಎಲ್ಲ ಕೂಡಿಸ್ತೀನಲ್ಲ ಅವಾಗ ಹಾಕ್ತೀನಿ ನಾನು. ಇವಾಗ ನೆನೆ ಇಟ್ಟಿದ್ದೀನಿ ಎರಡು ತೊಳೆ ಹುಣಸೆ ಹಣ್ಣು. ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಹಾಕೊಂಡು ಇನ್ನೊಂದು ಸಾರಿ ಸ್ವಲ್ಪ ನೀರು ಹಾಕೊಂಡು ನಯಸ್ಸಾಗಿ ರುಬ್ಕೊತೀನಿ ಇದನ್ನ ಮಸಾಲೆನ. ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊತೀನಿ ನಾನು ನೋಡಿ.
ನಾವು ಮೊದಲೆಲ್ಲ ಊರುಗಳಲ್ಲಿ ಇಲ್ಲೂ ಕೂಡ ನಾನು ಮಾಡಿದ್ದೀನಿ. ಘಾಟು ಮೆಣಸಿನ್ಕಾಯಿಂದು ಘಾಟ್ ಕ್ಯಾಪ್ ತೆಗೆದ ತಕ್ಷಣ ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಗೇನೆ ಬರುತ್ತೆ ನೋಡ್ರಿ ಘಾಟ್. ಇನ್ನೊಂದು ಸ್ವಲ್ಪ ರುಬ್ಕೊಂತೀನಿ, ಇನ್ನೊಂದು ಸ್ವಲ್ಪ ನಯಸ್ಸಾಗಬೇಕು. ಹಿಂಗೆ ನಯಸ್ಸಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಫೈನ್ ಪೇಸ್ಟ್ ಥರ. ಆಮೇಲೆ ನಾನು ಇದೆಲ್ಲ ಕಾಳುಗಳನ್ನು ಕೂಡ ನಾನು ಪುಡಿ ಮಾಡ್ಕೊತೀನಿ. ಇದನ್ನ ಒಂದು ಕಡೆ ಇಟ್ಕೊಳ್ಳೋಣ. ಈಗ ಸಣ್ಣ ಜಾರ್ ತಗೊಂಡು ನಾನು ಪುಡಿ ಜಾರಲ್ಲಿ ಪುಡಿ ಮಾಡ್ಕೊತೀನಿ ಮಸಾಲೆಗಳು. ಬ್ಲೆಂಡರ್ ಜಾರಿಗೆ ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ನಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸಿನ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ನಾನು ಇದು ಗ್ರೈ ಬ್ಲೆಂಡರಿಗೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟಿನೊಳಗೂ ಕೂಡ ಹಾಕಿರ್ತೀನಿ. ಹಾಗೆ ಅಜ್ವಾನನ್ನು ಕೂಡ ನಾನು ಹಿಟ್ಟಿಗೆನೆ ಸ್ವಲ್ಪನ ಸೇರಿಸ್ತೀನಿ. ಹಾಗೆ ರುಚಿಗೆ ನಾನು ಉಪ್ಪನ್ನು ಮಾಡ್ತಾ ಮಾಡ್ತಾ ಸೇರಿಸ್ತೀನಿ. ಇದಿಷ್ಟನ್ನು ನಾನು ಪುಡಿ ಮಾಡ್ಕೊತೀನಿ. ನೋಡೋಣ ಹೇಗಾಗಿದೆ ಅಂತ. ಇನ್ನು ಸ್ವಲ್ಪ ಮಾಡ್ಕೊತೀನಿ ಇನ್ನೊಂದು ಸರಿಗೆ. ನೋಡಿ ಇವಾಗ ಈ ಥರ ಸಾಕಿಷ್ಟು. ಬ್ಲೆಂಡ್ ಮಾಡ್ಕೊಂಡಿದ್ನಲ್ಲ ಆ ಪೌಡ್ರನ್ನ ನಾನು ಹಿಟ್ಟಿಗೆ ಸೇರಿಸ್ತೀನಿ ನೋಡಿ. ಮೊದಲೆಲ್ಲ ನಾವು ಹತ್ತು ಸೇರು, ಎಂಟು ಸೇರು, ಐದು ಸೇರು ಅಮ್ಮಮ್ಮ ಅಂದರೆ ಆ ಥರ ಹಪ್ಪಳಗಳನ್ನ ಒಂದೇ ಸಾರಿನೇ ಮಾಡ್ಕೊತಾ ಇದ್ವಿ. ಆದರೆ ಇವಾಗೆಲ್ಲನೂ ಅಷ್ಟೊಷ್ಟಕ್ಕೊಂದು ಮಾಡೋಕ್ಕಾಗಲ್ಲ ಇಷ್ಟು ಹೂಗಳ ಮೇಲೆಲ್ಲ. ಅವಾಗ ಅಂದರೆ ಒಂದು ಗ್ಯಾಸು ಸಪ್ರೇಟು ಒಲೆನೇ ತಗೊಂಬಂದು ಅದರಲ್ಲಿ ಮಾಡ್ಕೊತಾ ಇದ್ವಿ. ನೋಡ್ರಿ, ನಾನು ಒಂದು ಕೆ ಜಿ ಅಂದರೆ ಒಂದು ಸೇರು ಹಿಟ್ಟಿಗೆ ಒಂದು ಮುಷ್ಟಿ ಪೂರ್ತಿ ಹಾಕಬೇಕು. ಇಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನಾನು. ಇದನ್ನ ಹೆಸರು ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಕೂಡ ಅವಾಗ ಹಾಕ್ತೀನಿ. ಇವಾಗ ಈ ಉಪ್ಪನ್ನು ಹಿಟ್ಟಿಗೆ ಸೇರಿಸಿದ್ದೀನಿ ನೋಡಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳೋಣ. ದಪ್ಪ ತಳದ ಪಾತ್ರೆ, ಒಂದು ಇಂಡೇಲಿಯಂ ಪಾತ್ರೆಯಲ್ಲಿ ನಾನು ಇವಾಗ ಹಪ್ಪಳದ ಮುದ್ದೆನ ಮಾಡ್ಕೊಂತೀನಿ. ಇಂಥ ದೊಡ್ಡ ದೊಡ್ಡದಾಗಿ ಎಲ್ಲ ಏನಾರ ಮಾಡಬೇಕು ಅಂತ ಹೇಳಿದ್ರೆ ನಾವು ಸ್ಟೀಲ್ ನಾವಾಗ್ಲಿ ಏನಾದರೂ ಬಾಣ್ಲಿ ಅಥವಾ ಸ್ಟೀಲ್ ಪಾತ್ರೆಗಳು ದೊಡ್ಡವು ನಾವು ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ, ಭಾಳ ಅಡುಗೆ ಅದರಲ್ಲಿ ಮಾಡೋಕ್ಕೂ ಆಗೋದಿಲ್ಲ, ಬೇಗ ತಳ ಸೀದ್ ಬಿಡುತ್ತೆ. ಹಂಗಾಗಿ ನಾವು ಸ್ಟೀಲ್ನಲ್ಲಿ ಮಾಡೋಕ್ಕಾಗಲ್ಲ ಈ ಥರದ್ನೆಲ್ಲ. ಬೇಗ ತಳ ಕಚ್ಚಿಬಿಡುತ್ತೆ, ಇದು ಭಾಳ ಕುದಿಬೇಕು. ಮೊದ್ಲಿಂದನೂ ಮಾಡ್ಕೊಂಬಂದಿದ್ದಾರೆ ಇಂಡೇಲಿಯಮ್ಮು ಸಿಲ್ ಪಾತ್ರೆಗಳು, ಸಿಲ್ವರ್ ಪಾತ್ರೆಲೇ ಅಡುಗೆ ಎಲ್ಲ ಮಾಡ್ಕೊಂಬಂದಿರೋದು. ಹಾಗಾಗಿ ನಾವು ಕೂಡ ಇಟ್ಕೊಂಡಿದೀವಿ. ಅದರಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ಇದಕ್ಕೆ ನಾನು ಒಂದೂವರೆ ಚೆಂಬಷ್ಟು ಹೆಸರನ್ನ ಇಡ್ತೀನಿ. ಅಂದ್ರೆ ನೀರನ್ನ ಕಾಯೋದಕ್ಕೆ ಒಂದೂವರೆ ಚೆಂಬಷ್ಟು ಹಾಕ್ತಾ ಇದ್ದೀನಿ. ಈಗ ಒಂದು ಚೆಂಬು ಹಾಕಿದ್ದೀನಿ. ಇದು ಒಂದು ಸೇರು ಅಳತೆದು ತಮ್ಮದು ಕೊಳಗ ಒಂದು ಅರ್ಧ ತಂಗಿಯಷ್ಟು ಅದಕ್ಕೆ ಹಾಕ್ತಾ ಇದ್ದೀನಿ. ಒಂದೂವರೆ ಚೆಂಬಷ್ಟು ಹೆಸರನ್ನ ಇಟ್ಟಿದ್ದೀನಿ. ಇದು ಮಳ್ಳಿ ಸ್ವಲ್ಪ ಮಳ್ಳಿದ ಮೇಲೆ ನಾನು ಅಕ್ಕಿ ರವೆನ ಹಾಕ್ತೀನಿ. ಇವಾಗ ಇದಕ್ಕೊಂದು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಇದು ಸ್ವಲ್ಪ ಹೆಸರು ಮಳ್ಳಿ. ಅಷ್ಟರೊಳಗೆ ನಾನು ಈ ಮಸಾಲೆ ಎಲ್ಲ ನಾನು ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹುಣಸೆ ರಸನ ನಾನು ಸ್ವಲ್ಪ ಹಿಂಡ್ಕೊಂಡು ಹಾಕೊಂತೀನಿ ನೋಡ್ರಿ. ಇದನ್ನೆಲ್ಲ ಈಗ ನಾನು ಮಸಾಲೆನೆಲ್ಲ ನಾನು ಇದಕ್ಕೆ ಎಲ್ಲ ರೆಡಿ ಮಾಡ್ಕೊತೀನಿ ನೋಡ್ರಿ. ಎಲ್ಲ ನಾ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಿಕ್ಸಿ ಜಾರೊಳಗೆಲ್ಲ ಹತ್ಕೊಂಡಿರುತ್ತಲ್ಲ ಮಸಾಲೆ, ಅದನ್ನೆಲ್ಲ ಒಂದು ಕಡೆನ ನೀಟ್ ಮಾಡಿ ತಗೊತೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಂತ ಅದು ಕುದಿಯೋ ಅಷ್ಟೊತ್ತಿಗೆ, ನೀರು ಕುದಿಯೋ ಅಷ್ಟೊತ್ತಿಗೆ ಸಾಕು. ಇಷ್ಟು ಹುಳಿ ಹತ್ತ ಹಿಂಡೋದೇನು ಬೇಡ. ಮೊದಲೆಲ್ಲ ನಾವು ಹತ್ತು ಹನ್ನೆರಡು ಸೇರು ಹಪ್ಪಳಗಳನ್ನೆಲ್ಲ ಮಾಡ್ತಾಯಿದ್ವಿ, ಇವಾಗ ಆಗೋದಿಲ್ಲ. ಹಾಗಾಗಿ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತೇಳಿ ಈಗ ಎರಡು ವರ್ಷದಿಂದ ನಾನು ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡ್ಕೊತೀನಿ. ಊರಲ್ಲೆಲ್ಲ ಮಾಡಬೇಕಾದ್ರೆ ನಾವು ಹತ್ತು ಸೇರು ಎಂಟು ಸೇರುಗಟ್ಟಲೆ ಎಲ್ಲ ಮಾಡ್ತಿದ್ವಿ. ನಾನು ಹಳ್ಳಿಯಿಂದ ಟೌನಿಗೆ ಬಂದಮೇಲೂ ಕೂಡ ಇಲ್ಲೂ ಕೂಡ ಮಾಡ್ತಾಯಿದ್ವಿ. ಸ್ವಲ್ಪ ಉಜ್ಜೋರ್ದು ಪ್ರಾಬ್ಲಮ್ ಆಗ್ಬಿಡುತ್ತೆ. ಎಲ್ಲ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಪಾಪ ಡ್ಯೂಟಿಗೆ ಹೋಗೋರ್ನೆಲ್ಲ ಕಳಿಸಿ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಅವ್ರು ಬಂದು ಹಪ್ಪಳ ಉಜ್ಜೋ ಅಷ್ಟೊತ್ತಿಗೆ ಬಿಸಿಲು ಹನ್ನೆರಡು ಗಂಟೆ ಅಷ್ಟೊತ್ತು ಆಗ್ಬಿಡುತ್ತೆ. ಹಪ್ಪಳ ಸರಿ ಹೋಗಲ್ಲ. ಏನಿದ್ರು ಅದು ಇನ್ನು ಎಳೆ ಬಿಸಿಲು ಶುರು ಆಗ್ತೈತೆ ಅಂದಾಗ ನಾವು ಎಲ್ಲ ಪ್ರೊಸೀಜರ್ನು ರೆಡಿ ಮಾಡ್ಕೊಂಡು ಮಾಡಿ ಹತ್ತುವರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಒಳಗೆ ಹಪ್ಪಳ ಒಣಗಾಕಿದ್ರೆ ನಮ್ಗೆ ಐದು ಗಂಟೆ ತನಕ ಬಿಸಿಲು ಸಿಗುತ್ತೆ ಈ ದಿನದಲ್ಲಿ. ಅಲ್ಲಿ ತನಕ ಒಣಗ್ಕೊಂಡ್ರೆ ಫುಲ್ ಒಣಗುತ್ತೆ ಅಂತ. ನಾವು ಒಂದೂವರೆ ಎರಡು ಗಂಟೆ ಹಂಗೆ ಹಪ್ಪಳ ಎಲ್ಲ ಹಾಕಿದ್ರೆ ನೀಟಾಗಿ ಅವತ್ತು ಬೇ ಒಣಗೋದಿಲ್ಲ. ಆಮೇಲೆ ಇನ್ನೊಂದು ದಿವಸ ಒಣಗಿಸಿದ್ರೆ ಹಪ್ಪ ಹಪ್ಪಳ ಕಟಿ ಕಟಿಯೇ ಆಗುತ್ತೆ. ಹಂಗಾಗಿ ಜೋಳದ ಹಪ್ಪಳನ ನಾವು ಭಾಳ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ಕೈಯಾಗ ಎಷ್ಟಾಗುತ್ತೋ ಅಷ್ಟಷ್ಟನ್ನೇ ನಾನು ಮಾಡ್ಕೊಳಕ್ಕೆ ಇದು ಮಾಡ್ತೀನಿ. ಮತ್ತೆ ಅಗ್ರು ಅಗುನು ಒಬ್ಬರೇ ಏನೋ ಮಾಡ್ಕೋಬಹುದು ಇದನ್ನ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನಾನು ಮಾಡ್ಕೊತೀನಿ. ಬೇಗ ಬಿಸಿಲು ಚೆನ್ನಾಗಿ ಕಾಯ್ತಾ ಇದೆ ಅಂದ ತಕ್ಷಣ ಹೋಗಿ ಉದ್ಕೊಂಡು ಹಾಕು ಹಾಕಿ ಬಂದ್ಬಿಡ್ತೀನಿ ನಾನು. ಮಳ್ಬೇಕು ನೀರೊಂದು ಸ್ವಲ್ಪ ಶುರುವಾಗಿದೆ ನೋಡ್ರಿ ಈಗ ಬಬಲ್ಸು. ಇವಾಗ ನಾನು ಇದಕ್ಕೆ ಅಕ್ಕಿ ರವೆ ತಗೊಂಡಿದ್ನಲ್ಲ, ಅಕ್ಕಿ ರವೆ ತಗೊಂಡಿದ್ದೆ ನಾನು ಒಂದು ಅರ್ಧ ಬೌಲಷ್ಟು. ಇದು ಯಾಕೆ ಹಾಕ್ತೀನಪ್ಪ ಅಂತಂದ್ರೆ ಹಪ್ಪಳ ಲಘುವಾಗಿ ಬರ್ತವೆ, ಹಗುರವಾಗಿ ಎಣ್ಣೆಯಲ್ಲಿ ಬೇಗ ಮೇಲ್ ತೇಲ್ತಾವೆ, ಒಂದು ಅಷ್ಟು ಕಟಿ ಕಟಿನೂ ಆಗಲ್ಲ, ಸಾಫ್ಟಾಗೂ ಇರ್ತವೆ ಅಂತೇಳಿ ನಾನು ನಾಲ್ಕೊಂದು ಹಪ್ಪಳ ಒಂಥರ ಹಲ್ವ ಥರ ಬರುತ್ತೆ ಮುದ್ದೆ, ಹಪ್ಪಳದ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಅಕ್ಕಿ ರವೆನ ಹಾಕ್ತೀನಿ. ಮೊದಲೆಲ್ಲ ಜೋಳದ ಜೋಳದ್ದೇ ನುಚ್ಚು ಮಾಡಿಸ್ಕೊಂಡು ಬರೋರು, ಎಲ್ಲ ಸಾಣಿಸಿ ಎಲ್ಲ ಮಾಡಿ ಲಾಸ್ಟಿಗೆ ಬರುತ್ತಲ್ಲ ಆ ರವೆನೇ ಎತ್ತಿಟ್ಕೊಳ್ಳೋರು. ಆ ರವೆನ ಹೆಸ್ರಿಗೆ ಹಾಕಿ ಸ್ವಲ್ಪ ಇದನ್ನ ಮಾಡಿ ಆಮೇಲೆ ಕೆಲವರು ಹಿಟ್ಟನ್ನು ಕೂಡ ಕದ್ರ ಬಿಡ್ತಾರೆ. ನಾನು ಆ ಥರ ಮಾಡ್ತಿಲ್ಲ, ಅಕ್ಕಿ ರವೆನ ಸ್ವಲ್ಪ ಹಾಕ್ತಾ ಇದ್ದೀನಿ. ಬನ್ನಿ, ನೀರು ಕಾಯ್ತು. ಇವಾಗ ನಾನು ಅಕ್ಕಿ ರವೆನ ಇದಕ್ಕೆ ಸೇರಿಸ್ತೀನಿ. ಹಾಗೇನೆ ನಾನು ಈಗೆಲ್ಲ ಮಸಾಲೆಗಳು ಎಲ್ಲ ಪುಡಿಗಳು ಎಲ್ಲ ಮಾಡ್ಕೊಂಡಿದ್ನಲ್ಲ, ಇದನ್ನು ಕೂಡ ಇದಕ್ಕೆ ಸೇರಿಸ್ತೀನಿ ಜೊತೆಗೆ. ಇದೆಲ್ಲ ಸೇರಿಸಿ ಸ್ವಲ್ಪ ಹೊತ್ತು ಕುದಿಲಿದು. ಕುದ್ದು ತಕ್ಷಣ ಹಾಕ್ಬಾರ್ದು, ಸ್ವಲ್ಪ ಕುದಿಬೇಕು. ಇದೆಲ್ಲ ಮಸಾಲೆ, ನೀರು, ರವೆ ಇದೆಲ್ಲ ನೀಟಾಗಿ ಇದಾಗಬೇಕು. ಒಂದು ಇಪ್ಪತ್ತು ನಿಮಿಷ ತಗೊಳುತ್ತೆ ಇದು. ಆಮೇಲೆ ನಾನು ಇದಕ್ಕೆ ಹಿಟ್ಟನ್ನೆಲ್ಲ ಸೇರಿಸ್ತೀನಿ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಇಪ್ಪತ್ತು ನಿಮಿಷ ಬೇಕು ಅಂತ ಹೇಳಿದೆ, ಇಪ್ಪತ್ತು ನಿಮಿಷನೂ ಕೂಡ ತಗೊಂಡ್ಲಿಲ್ಲ. ಈ ಬೇಸಿಗೆ ಬಿಸಿಲಲ್ಲಿ ಬೇಗ ಬೇಯುತ್ತೆ, ಏನಾದ್ರೂ ಆಗಲಿ ಬೇಗ ಕಾವಿಗೆ ಬೇಗನೆ ಆಗ್ಬಿಡುತ್ತೆ. ನೋಡ್ರಿ, ಒಂದು ಎಂಟು ನಿಮಿಷಕ್ಕೆಲ್ಲ ನೀರು ಮಳ್ಳಕ್ಕೆ ಶುರುವಾಯ್ತು. ನಾವು ಇದಕ್ಕೆ ಈಗ ಹಿಟ್ಟನ್ನ ಸೇರಿಸ್ತೀನಿ ನೋಡ್ರಿ. ಒಂದು ಕೆ ಜಿ ಜೋಳದ ಹಿಟ್ಟನ್ನ ನಾನು ಸಾಣಿಸಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಜೀರಿಗೆ ಅಜ್ವಾನ್ ಕೂಡ ಹಾಕೊಂಡಿದ್ದೀನಿ. ಹೀಗೇನೆ ನಾನು ಉರಿ ಸಣ್ಣಕ್ಕೆ ಮಾಡ್ಕೊಂತೀನಿ, ಸಿಡಿಯೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡ್ರಿ, ಎಲ್ಲ ಒಂದೇ ಸರಿನೇ ನಾನು ಇದಕ್ಕೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದು ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಬೇಕು ನಾರ್ಮಲ್ ಆಗಿ. ಈಗ ಇದು ಬೇಗ ಕುದಿ ಬಂದಿದ್ರಿಂದ ನಾನು ಹೇಳ್ತಾ ಇದ್ದೀನಿ, ಇಪ್ಪತ್ತು ನಿಮಿಷ ಇದು ಚೆನ್ನಾಗಿ ಹಿಟ್ಟಿನ ಮೇಲೆಲ್ಲ ಹಬೆ ಬಂದು ಚೆನ್ನಾಗಿ ಕುದಿಬೇಕು. ಯಾಕಂದ್ರೆ ವರ್ಷಾನ್ಗಟ್ಲೆ ನಾವು ಈ ಹಪ್ಪಳ ಇಡೋದ್ರಿಂದ ಸ್ವಲ್ಪ ತುಂಬ ಚೆನ್ನಾಗಿ ಕುದ್ದು ಹಬೆ ಎಲ್ಲ ಇಟ್ಟು ಬೇಯಬೇಕು. ಆ ಥರ ನಾವು ಬೇಯಿಸೋಣ. ಒಂದು ಸ್ವಲ್ಪ ಈ ಲಿಡ್ಡನ್ನು ಸ್ವಲ್ಪ ಓಪನ್ ಮಾಡಿ ಈ ಥರ ಇಟ್ಟರೆ ನಾವು ಅದು ಹಿಟ್ಟಿಗೆಲ್ಲ ಹಬೆ ಚೆನ್ನಾಗಿ ಬಡ್ದು ನೀಟಾಗಿ ಬೇಯುತ್ತೆ. ಸ್ವಲ್ಪ ಓಪನ್ ಮಾಡ್ಬೇಕು, ಇಲ್ಲಾಂದ್ರೆ ಉಕ್ಕಿ ಬಿಡುತ್ತೆ. ಇವಾಗ ಇದು ಒಂದು ಹತ್ತು ಹದಿನೈದು ನಿಮಿಷನಾದ್ರೂ ಇದು ಬೇಯ್ಕೊಳ್ಳಿ. ಆಮೇಲೆ ನಾನು ನಿಮಗೆ ಕೂಡಿಸಿ ತೋರಿಸ್ತೀನಿ. ಬನ್ನಿ, ಇವಾಗ ಹಪ್ಪಳ ಮುದ್ದೆ ಈಗ ಕುದ್ಸ್ ಕೂಡ್ಸೋದಿಕ್ಕೆ ಬೆಂದಾಗಿದೆ. ಅದಕ್ಕೂ ಮುಂಚೆ ನಾವು ಅದಕ್ಕೆ ಮುದ್ದೆ ಕಟ್ಟೋದಿಕ್ಕೆ ಒಂದು ಕೈ ಗುಣ್ಕೆ ಅಂತ ಹೇಳ್ತೀವಿ ನಾವು ಇದನ್ನ. ಆಮೇಲೆ ಒಂದು ಕೆರೆ ತಗೊಳ್ಳೋಣ. ಹಾಗೆ ಮುದ್ದೆ ಕೋಲನ್ನು ತಗೊಂಡು ಒಂದು ಬೌಲ್ ಒಳಗೆ ಸ್ವಲ್ಪ ನೀರು ಹಾಕಿ ಇಟ್ಕೊಳ್ಳೋಣ. ಇದೆಲ್ಲ ಈಗೆಲ್ಲ ಒರೆಸ್ಕೊಂಡು ತೊಳೆದಿಟ್ಟಿರ್ತೀವಿ, ಆದರೂ ಒಂದು ಸರ್ತಿ ನೀರು ಮಾಡ್ಕೊಂಡ್ರೆ ಅಂಟ್ಕೊಳ್ಳಲ್ಲ ಜಾಸ್ತಿ ಅನ್ನೋ ಉದ್ದೇಶಕ್ಕೆ ಈಗ ಚಿಕ್ಕಕ್ಕೆ ಮಾಡ್ಕೊಂಡು ಉರಿನ ಇವಾಗ ಗಂಟಿಲ್ದ ಇರೋ ಥರ ಕೂಡಿಸ್ಕೋಬೇಕು ಇದನ್ನ. ಫಸ್ಟೆಲ್ಲ ಹೊಡ್ಕೋಬೇಕು ನೀಟಾಗಿ, ಸಿಡಿಯುತ್ತೆ, ಹುಷಾರಾಗಿ ಕೂಡಿಸ್ಕೋಬೇಕು. ಅದಕ್ಕೆ ಸಣ್ಣ ಉರಿ ಮಾಡ್ಕೋಬೇಕು. ಗಂಟಿಲ್ದರ ರೀತಿ ನಾವು ಕೂಡಿಸ್ಕೋಬೇಕು, ಬಿಟ್ಟು ಬಿಟ್ಟು ಕೂಡಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ಆದರೆ ಹಿಂಗೆ ಹಗುರವಾಗಿ ನಾವು ಸ್ಟವ್ ಮೇಲೇ ಮಾಡ್ಕೋಬೋದು, ಇನ್ನೊಬ್ಬರ ಆಶ್ರಯ ಇಲ್ದಿರೋ ಹಾಗೆ ಅಂತ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಿದ್ದೀನಿ. ಇದು ಕೂಡಿಸ್ದಂಗೆ ಕೂಡಿಸ್ದಂಗೆ ಬಿಗಿಯುತ್ತೆ ಹಿಟ್ಟು. ಸ್ವಲ್ಪ ಈ ಕಡೆ ಇಟ್ಕೊಂಡು ಕೂಡಿಸ್ಕೊಂಡು ಸ್ವಲ್ಪ ಮಾಗಕ್ಕಿಡೋಣ. ಊರಲ್ಲೆಲ್ಲ ಮೊದಲು ಭಾಳ ಭಾಳ ಮುದ್ದೆ ಮಾಡಿದರೆ ಊರುಗಳಲ್ಲಿ ಗಂಡು ಮಕ್ಕಳೇ ಕೂಡಿಸ್ಕೊಡ್ತಾ ಇದ್ರು ಇದನ್ನ. ತುಂಬ ತಿರುಗಿಸ್ಬೇಕು ಇದನ್ನ ಗಂಟಿಲ್ದಂಗೆ. ಹಂಗಾಗಿ ನೋಡ್ರಿ ಈ ಥರ ಕೂಡಿಸ್ಕೋಬೇಕು. ನೋಡ್ರಿ ಮುಟ್ಟಿದ್ರೆ ಕೈ ಗಂಟಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಾಳ್ಕೊಳ್ಳೋಕ್ಕೆ ನಾನು ಸ್ಟವ್ ಮೇಲೆ ಇಡ್ತೀನಿ. ಒಂದೇ ಒಂದು ನಿಮಿಷ ಅಳ್ಕೊಳಕ್ಕೆ ಬಿಟ್ಟು ನಾವು ಈಗ ಮುದ್ದೆನ ತಟ್ಟಿ ಒಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ ಈ ಥರ ಚಿಟಿಕೆ ಹಾಕ್ಕೋಬೇಕು ಅಂತಾರೆ. ಹಿಂಗೆಲ್ಲ ನೀಟಾಗಿ ಕೂಡಿಸ್ಕೊಂಡು ಕೆರೆ ಹಂಚೊಳಗೆ ಒಂದ್ಸರಿ ಎಲ್ಲ ನೀಟಾಗಿ ಈ ಥರದ್ದೆಲ್ಲ ಸೈಡಿಂದೆಲ್ಲ ಇದು ಮಾಡಿಕೊಂಡು ಹೊಂದಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದ್ಸರಿ ಹಿಂಗೆ ಸಣ್ಣ ಚಿಟಿಕೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಮುದ್ದೆಗಳು ಕಟ್ಕೊಂಡು ಒಂದು ಬೌಲ್ಗೋ ಬೇಸನ್ಗೋ ಹಾಕಿಟ್ಕೋಬೇಕು. ಆಮೇಲೆ ಅದನ್ನ ನಾದಿ ಉರುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ ನಾನು. ಈ ಥರ ಚಿಕ್ಕ ಚಿಕ್ಕದಾಗಿ ಒಂದೊಂದ ಮುದ್ದೆ ಮಾಡ್ಕೊಂಡು ಇಟ್ಕೊಳ್ಳೋಣ. ಮೊದಲೆಲ್ಲ ಸೇರಿ ಒಂದು ಮುದ್ದೆ ಅಂತೇಳಿ ಇಷ್ಟಿಷ್ಟು ದಪ್ಪ ದಪ್ಪ ಮುದ್ದೆನ, ಇದು ಅಡಿಕೆ ಪಟ್ಟೆ ಇರುತ್ತಲ್ಲ, ಅಡಿಕೆ ಪಟ್ಟೆ ಒಳಗೆ ಹುಡ್ಕೊಂಡು ಬರೋರು ಅವಾಗೆಲ್ಲನ ಹುಡ್ಕೊಂಡು ಬಂದು ಆ ಅಡಿಕೆ ಪಟ್ಟೆ ಒಳಗೆ ನಾದಿ ಈ ಮುದ್ದೆ ಕಟ್ಟಿ ಒಂದು ಸೇರಿಗೆ ಒಂದು ಮುದ್ದೆ ಥರ ಮಾಡೋರು. ನಾನಿವಾಗ ಒಂದು ಸೇರಿಗೆ ಚಿಕ್ಕ ನಾಲ್ಕು ಮುದ್ದೆ ಮಾಡ್ತೀನಿ ನೋಡ್ರಿ. ಚಿಕ್ಕದೇನಾದರೂ ಈ ಥರ ಸಿಕ್ಕರೆ, ಏನಾದರೂ ಕೈ ಕೂಡಿಸ್ಬೇಕಾದ್ರೆ ಇಟ್ಟು ಇದಕ್ಕೆ ಸಿಗಲಿ, ಮುದ್ದೆ ಕೋಲಿ ಸಿಗದೆ ಇದ್ದಾಗ ಆ ಥರದ ತೆಗೆದಾಕ್ಬಿಡೋಣ.
ಅಮ್ಮ, ಒಂದು ಸೇರ್ ಅಂದರೆ ಒಂದು ಕೆ ಜಿ ಅಂತನಾ?
ಅಲ್ಲಮ್ಮ, ಸೇರ್ ಲೆಕ್ಕ ಬಂತಂದರೆ ಸ್ವಲ್ಪ ಕಮ್ಮಿ ಹಿಡಿಯುತ್ತೆ. ಕೆ ಜಿ ತೂಕ ಬೇರೆ, ಸೊ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಕೆ ಜಿಗೂ ಸೇರಿಗೂ. ಟೊಳ್ಳಾಗಿದ್ರೆ
ಅಂದರೆ ಅದು ಹೆಂಗೆ ಮೆಜರ್ ಮಾಡ್ತಾರೆ?
ಗಟ್ಟಿ ವಸ್ತು ಆದರೆ ಅಕ್ಕಿ ಅಂಥದ್ದೆಲ್ಲ ಆದರೆ ಕರೆಕ್ಟು ಒಂದು ಕೆ ಜಿ ಹಿಟ್ಟಿಗೆ ಕೆ ಜಿ ಅಕ್ಕಿ ಬರುತ್ತೆ. ಇವೆಲ್ಲ ಸ್ವಲ್ಪ ಹಿಟ್ಟಾದ್ಮೇಲೆ ಟೊಳ್ಗರ್ದು ಉಬ್ಬುತ್ತಲ್ಲ ಹಿಟ್ಟು, ಹಂಗಾಗಿ ಒಂದು ಸೇರು ಹಿಟ್ಟಿಗೆ ಒಂದು ಕೆ ಜಿ ಜೋಳದ ಬರಲ್ಲ, ಒಂದು ಕೆ ಜಿ ಜೋಳಕ್ಕೆ ಒಂದು ಒಂದೂವರೆ ಸೇರಷ್ಟು ಹಿಟ್ಟು ಬರುತ್ತೆ.
ಓಕೆ.
ಅದಕ್ಕೆ ನಾನು ಕೆ ಜಿ ಅಂತ ಒಂದು ಕೆ ಜಿದು ಮಾಡ್ತಾ ಇರೋದು ನಾನು.
ಅದಕ್ಕೆ ನನಗೆ ಡೌಟ್ ಬಂತು, ಒಂದು ಸೇರ್ ಅಂದರೆ ಹಿಂಗೆ, ಒಂದು ಕೆ ಜಿ ಅಂದರೆ ಹಿಂಗೆ ಅಂತ.
ಇದು ಒಂದು ಕೆ ಜಿದು, ಒಂದು ಕೆ ಜಿ ಜೋಳದ ಹಿಟ್ಟು, ಒಂದು ಕೆ ಜಿ ಜೋಳನ ನಾನು ಹಾಕ್ಸಿದ್ದೆ ನೋಡಿ. ತಳ ಅಷ್ಟೊಂದು ಹಿಡ್ದಿಲ್ಲ, ಅದು ಸಾಮಾನ್ಯವಾಗಿ ಹಿಡಿಯೋ ಅಷ್ಟು ಒಂದು ಸ್ವಲ್ಪ ಹತ್ಕೊಂಡಿದೆ ಅಷ್ಟೇ. ನೋಡ್ರಿ, ಈ ಥರ ಎಲ್ಲ ಆಗಿ ನಾಲ್ಕು ಮುದ್ದೆ ಆಯಿತು. ಚಿಕ್ಕ ಚಿಕ್ಕದು ಒಂದು ಎರಡು ಮೂರು ನಾಲ್ಕು ಮುದ್ದೆ ಆಯಿತು. ಇವಾಗ ಇದನ್ನೆಲ್ಲ ನಾದ್ಕೊಂಡು ಉರುಳಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಮುದ್ದೆನ ಒಂದೊಂದೇ ಹಾಕ್ಕೊಂಡು ನಾದ್ಕೋಬೇಕು. ಏನಾದರೂ ಚಿಕ್ಕ ಪುಟ್ಟ ಗಂಟುಗಳಿದ್ರೆ ಆ ಥರ ಏನಾದರೂ ಇದ್ದರೆ ಚೆನ್ನಾಗಿ ನಾದ್ಕೊಂಡು ನಾವು ಉರುಳಿನ ಮಾಡಿಟ್ಕೋಬೇಕು. ಆಮೇಲೆ ಉಜ್ಕೋಬೇಕು. ಈ ಥರ ನಾದ್ಕೋಬೇಕು. ಅದರಲ್ಲಿ ಗಂಟೇನು ಬಂದಿಲ್ಲ, ಹಾಗಾಗಿ ಒಂದ್ಸರಿ ಸುಮ್ಮನೆ ನಾದ್ಕೊತೀನಿ ಅಷ್ಟೇ. ಚೆನ್ನಾಗಿ ಅಳ್ಕೊಂಡು ಹಪ್ಪಳ ಉಜ್ಜೋಕೆ ಚೆನ್ನಾಗಿ ಬರ್ತವೆ, ಹಂಗಂಗೆ ಕಿತ್ತಕೊಂಡು ಚೆನ್ನಾಗಿರಲ್ಲ ಅಂತ ಈ ಥರ ನಾದ್ಕೊತಾರೆ. ಸ್ವಲ್ಪ ಕೈ ನೀರು ಆಡಿಸ್ಕೊಂತ ನಿಮಗೆ ಇನ್ನೂ ಒಂದು, ನಿಮಗೆ ಹುಳಿ ಏನಾದರೂ ಉಪ್ಪು ಸ್ವಲ್ಪ ಕಮ್ಮಿ ಬಂತು, ನೀವು ಹಪ್ಪಳ ಮುದ್ದೆ ತಿಂದು ನೋಡಿ ಅನಿಸಿದರೆ ಈ ಥರ ನೀರು ಇಟ್ಕೊಂಡಿರ್ತೀವಲ್ಲ ನಾದಕ್ಕೆ, ಅದರೊಳಗೆ ಹುಳಿ ಅಂದರೆ ಸ್ವಲ್ಪ ಹುಳಿ ಹಾಕೋಬೋದು, ಇಲ್ಲ ಅಂತಂದರೆ ಉಪ್ಪು ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೊಂಡು ಉಪ್ಪು ನೀರು ಮಾಡ್ಕೊಂಡು ಹಿಂಗೆ ನಾದ್ಕೋಬಹುದು. ನಂದೆಲ್ಲ ಕರೆಕ್ಟಾಗಿ ಆಗಿದೆ ನೋಡಿ. ಈ ಥರ ಒಂದೇ ಅಳತಿಗೆಲ್ಲನ ಹುರುಳಿನ, ಅತಿ ದೊಡ್ಡದು ಬೇಡ, ಅತಿ ಚಿಕ್ಕದು ಬೇಡ, ಒಂದು ಮೀಡಿಯಮ್ ಸೈಜ್ ಇರ್ಬೇಕು ನನಗೆ ಹಪ್ಪಳ. ಹಿಂಗೆ ಹುರುಳಿ ಕಿತ್ತಾಕೊಂಡು ಬಿಲ್ಲೆ ಮಾಡಿ ಬೇಸನ್ಗೆ ಹಾಕ್ಕಂತೀನಿ ಒಂದೇ ಸರ್ತಿ. ಒಂದೇ ಸಾರಿ ಉಜ್ಜಿ ಒಣಗಾಕೋಣ. ದಾರದಲ್ಲೂ ಕಟ್ ಮಾಡ್ಕೋಬೋದು ನಾವು, ಕೈ ಹೆಂಗೋ ಆಗಿರುತ್ತಲ್ವ, ಅಳತೆ ಗೊತ್ತಿರುತ್ತಲ್ಲ, ಮಾಡ್ಕೊಂಡ್ರೆ ಆಯಿತು ಅಂತ ಆಯಿತು. ಅಕ್ಕಿ ಹಿಟ್ಟಲ್ಲೇ ಉಜ್ಜಬೇಕು, ಹಾಗಾದರೆ ಚೆನ್ನಾಗಿ ಬರುತ್ತೆ. ಜೋಳದ ಹಿಟ್ಟಾದರೆ ಭಾಳ ಹಿಟ್ಟು ಕಚ್ಚುತ್ತೆ, ಅಕ್ಕಿ ಹಿಟ್ಟಾದರೆ ಭಾಳ ಕಚ್ಚೋದಿಲ್ಲ ಹಪ್ಪಳಕ್ಕೆ. ಹಂಗಾಗಿ ಈ ಥರ ಇಲ್ಲೇನ ಮಾಡ್ಕೋಬೇಕು.
ಇದು ಅಂಟ್ಕೊಳ್ಳಲ್ವಾ?
ಇಲ್ಲ ಇಲ್ಲ ಅಂಟಲ್ಲ, ಅಕ್ಕಿ ಹಿಟ್ಟು ಹಾಕಿ ಉಜ್ಜಬೇಕು, ಮಿದುವಾಗೇ ಇರುತ್ತದು.
ಅಲ್ಲ, ಇವಾಗ ಬಿಲ್ಲೆ ಮಾಡ್ತಿದ್ಯಲ್ಲ, ಅದ್ರ ಮೇಲೆ ಮೇಲೆ ಇಟ್ಟರೆ ಅಂಟ್ಕೊಳ್ಳಲ್ವಾ ಅಂತ ಕೇಳಿದ್ದು.
ಹ್ಞೂ ಮೇಲ್ಮೇಲೆ ಹಾಕ್ಬಾರ್ದು ಜಾಸ್ತಿ, ಬೇಗ ಉಜ್ಜಿಬಿಡ್ಬೇಕು. ಮೊದಲೆಲ್ಲ ಹಳ್ಳಿಯಲ್ಲಿ ಹತ್ತು ಹದಿನೈದು ಜನ ಹೆಣ್ಮ ನಮ್ಮ ಕೇರಿ ಒಳಗೆ, ಇಲ್ಲೇನು ಲೇಔಟು ಅಂತೀವೋ ಹಾಗೆ ಊರುಗಳೊಳಗೆ ಕೇರಿಗಳಲ್ಲೆಲ್ಲ ಒಬ್ರ ಮನೆಗೆ ಹಪ್ಪಳ ಆಗುತ್ತೆ ಅಂದರೆ ಎಲ್ಲ ಹೆಣ್ಮಕ್ಳು ಅವ್ರ ಮನೆಗೆ ಹೋಗೋರು, ಇನ್ನೊಬ್ರ ಮನೆಗಿದ್ದಾಗ ಇವರೆಲ್ಲರೂ ಹೋಗೋರು. ಅಲ್ಲೇ ತಿಂಡಿ, ಕಾಫಿ, ಎಲೆ ಅಡಿಕೆ, ಈ ಥರದ್ದು ಏನಾದರೂ ಪಲಾರ ಅಂಥದ್ದೆಲ್ಲ ಮಾಡಿಕೊಂಡು ಸ್ವಲ್ಪ ಮಾತಾಡ್ಕೊಂತ ಹಳೆವೆಲ್ಲ ನೆನೆಸ್ಕೊಂಡು ಎಲ್ಲ ಖುಷಿ ಖುಷಿಯಾಗಿ ಹಪ್ಪಳ ಉಜ್ಕೊಂಡು ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವ್ರ ಕೆಲಸ ಮಾಡ್ಕೊಳ್ಳೋರು. ಹಳ್ಳಿ ಮನೆಗೆ ಹಾಗೆಲ್ಲ ಚೆನ್ನಾಗಿರುತ್ತೆ ಈ ಹಪ್ಪಳ ಸೀಸನ್ನಲ್ಲಿ. ಒಬ್ರ ಮನೆಗೆ ಒಬ್ರು ಸೇರ್ಕೊಂಡು ಚೆನ್ನಾಗೆಲ್ಲ ಅವ್ರ ಮನೆದೆಲ್ಲ ತೊಡಿ ಮನೆನೂ ಕೂಡ ತಗೊಂಡೋಗ್ಬಿಡ್ತಾರೆ. ಸೆಟ್ ಆಗಲ್ಲ ಮತ್ತು ಬೇರೆದು ಹೊಸ ಹೊಸದು ಅಂತೇಳಿ. ಎಷ್ಟು ಹತ್ತು ಹದಿನೈದು ಸೇರ್ನ ಹಪ್ಪಳ ಮಾಡಿದ್ರು ಮಾಡಿದ್ವಿ ಅಂತ ಅನ್ಸಲ್ಲ. ಒಂದು ದಿವಸ ಅದಕ್ಕೆ ಅಂತಾನೆ ಶ್ರಮ ವಹಿಸಿ ಮಾಡ್ಕೊಂಡ್ಬಿಡ್ತಾರೆ. ಭಾಳ ಜನ ಸಿಗ್ತಾರೆ ಅಲ್ಲಿ, ಇವರು ಹೋಗ್ತಾರೆ ಅವರು ಬರ್ತಾರೆ. ಇನ್ನೊಂದು ಮುದ್ದೆನ ನಾನು ನಾದ್ಕೊಂತೀನಿ. ಇದು ಒಣಗುತ್ತೆ ಅಂತೇಳಿ ಒಂದು ಕಾಟನ್ ಬಟ್ಟೆನ ನಾನು ಹಾಕಿದ್ದೀನಿ ನೋಡಿ. ಈ ಥರ ಫಸ್ಟ್ ಅರಗ್ ಕಟ್ಕೊಂಡು ಉಜ್ಜಿದ್ರೆ ಅರ್ಗು ಹೊಡೆಯೋದಿಲ್ಲ ಅಂತೇಳಿ ಈ ಥರನೇ ಮಾಡ್ಕೊಳ್ಳೋದು. ಮೇಲೇನೆ ಉಜ್ಬೋದಾಗಿತ್ತು, ನಾನು ಕೆಳಗೆ ಕೂರೋಣ ಅಂತೇಳಿ ಕೆಳಗೆ ಕೂತ್ಕೊಂಡು ಉಜ್ತಾ ಇದ್ದೀನಿ ನೋಡಿ. ಒಂದು ಒಂದು ಕೆ ಜಿ ಜೋಳದ ಹಿಟ್ಟಿಗೆ ಒಂದು ಐವತ್ತು ಹಪ್ಪಳ ಆಗಿದ್ದಾವೆ. ಈ ಥರ ಹಾಕ್ಬೇಕು. ಎಲ್ಲ ಹಾಕಿದೀವಿ. ಒಂದು ಐವತ್ತು ಹಪ್ಪಳ ಐತೆ, ಆರುತ್ತೆ ಅಂತೇಳಿ ನಾ ಇಲ್ಲಿರೋ ಒಂದೊಂದು ಬಾಕ್ಸ್ಗಳನ್ನ ಹಿಂಗೆ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಮ್ಮ ಕೈಯಾಗ ಆಗೋವಷ್ಟನ್ನ ಅನುಕೂಲ ಆಗಂಗೆ ಒಂದು ಎರಡು ಮೂರು ಸರಿ ಮಾಡ್ಕೊಂಡ್ರೆ ಮುಗ್ದೋಯ್ತು ಹಪ್ಪಳ. ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಬೇಕಾದರೆ ಚಿಕ್ಕ ಕೂತ್ಕೋಬೋದು ನೀವು. ನಾನೊಂದು ಸ್ವಲ್ಪ ದೊಡ್ಡ ಕುಜ್ಕೊಂಡಿದ್ದೀನಿ. ಇದೆಲ್ಲ ಇವತ್ತು ಪೂರ್ತಿ ಒಣಗಲಿ, ನಾಳೆ ಹಾಗೆ ಬುಟ್ಟಿಗಿಟ್ಟು ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟು ಒಳಗೆ ತಗೊಂತೀನಿ, ಮತ್ತೆ ಒಣಗಾಕೋದಿಲ್ಲ ಜಾಸ್ತಿ. ಬನ್ನಿ, ನಾನು ಜೋಳದ ಹಪ್ಪಳ ಮಾಡಿದ್ನಲ್ಲ, ಎಲ್ಲ ಒಣಗೆ ಆಗಿದೆ. ಅದು ಹೆಂಗ್ ಬಂದಿದೆ, ಆಮೇಲೆ ಎಷ್ಟಾಗಿದೆ, ಐವತ್ತು ಹಪ್ಪಳ ಆಗಿದೆ ನೋಡ್ರಿ. ಕರೆದ್ರೆ ಹೆಂಗ್ ಬರುತ್ತೆ ಅಂತೇಳಿ ನಾನು ಬಾಣ್ಲೆಗೆ ಎಣ್ಣೆ ಹಾಕಿ ಇವಾಗ ಕಾಯಕ್ಕಿಡ್ತೀನಿ. ಬನ್ನಿ ಇವಾಗ ಹಪ್ಪಳ ಕರೆದು ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ನೋಡಿ, ಸುಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಉರಿ ಸಣ್ಣಕ್ಕೆ ಮಾಡ್ಕೊಳ್ಳೋಣ, ತುಂಬ ಉರಿ ಆದರೆ ಕೆಂಪಾಗ್ಬಿಡುತ್ತೆ ಹಪ್ಪಳ. ನೋಡಿ ಎಷ್ಟು ಚಂದ ಬರ್ತಾಯಿದೆ ನೋಡ್ರಿ.
ಹಾಗೆಯೇ ನಾನು ಹಪ್ಪಳನ ಬೆಂಕಿಯಲ್ಲಿ ಸುಟ್ಟುನು ಕೂಡ ತೋರಿಸ್ತೀನಿ. ಸ್ವಲ್ಪ ಇದು ಕೆಂಡ ಅಲ್ಲಲ್ಲ, ಸರಾಗೋ ಉರಿ ಅಂತ ಉರಿಲೇ ಸುಡ್ತೀವಲ್ಲ, ಲೈಟಾಗಿ ಸ್ವಲ್ಪ ಸಿಯುತ್ತೆ, ಆದ್ರೂ ಸುಟ್ಟಪ್ಪಳದ ಥರ ತಿನ್ಬೋದು. ಕೆಂಡ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಬೆಂಕಿ ಮೇಲೇ ಸ್ಟ್ಯಾಂಡ್ ಇಟ್ಟು ಸುಡ್ತಾ ಇದ್ದೀನಿ. ಸೀದ್ಬಿಡುತ್ತೆ ತುಂಬ ಉರಿ ಮಾಡ್ಕೊಂಡ್ಬಿಟ್ರೆ. ನೋಡಿಕೊಂಡು ನಿಧಾನವಾಗಿ ಹಿಂಗೆ ಸುಟ್ಕೋಬೋದು ನೋಡ್ರಿ. ಬೇಗ ಬೇಗ ತಿರುವಾಕ್ಬಿಡ್ಬೇಕು, ಹಂಗೆ ಬಿಡಬಾರ್ದು. ಸಣ್ಣಕ್ಕೆ ಮಾಡ್ಕೋಬೇಕು, ಮತ್ತೆ ಒಂದ್ಸರಿ ಜೋರ ಮಾಡ್ಕೊಂಡು ಮತ್ತೆ ಸಣ್ಣ ಮಾಡ್ಕೋಬೇಕು, ಮತ್ತೆ ತಿರುವಾಕ್ಬೇಕು. ಹೊರಗೊಂದು ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡ್ರೆ ಸ್ವಲ್ಪ ಸೀತಷ್ಟೇ, ಬಟ್ಟೆಲಿ ಒಂದ್ಸರಿ ಒರೆಸ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಬಂದಿರುತ್ತೆ ನೋಡ್ರಿ. ಬನ್ನಿ, ಇವಾಗ ಹಪ್ಪಳ ಕರೆದಿದ್ದೀನಿ, ಟೇಸ್ಟ್ ಹೆಂಗೆಲ್ಲ ಬಂದಿದೆ ಅಂತೇಳಿ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಸ್ಮೂತಾಗಿದೆ, ಸಾಫ್ಟಾಗಿ ಬಂದಿದೆ, ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಾಗಿದೆ ರೀ. ಮಾಡ್ಕೊಂಡು ನೋಡಿ ನೀವು. ತುಂಬ ಈಸಿ ಮೆಥಡಿಗೂ ಹೇಳ್ಕೊಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹೇಗೆ ಒಬ್ಬರೇ ಮಾಡ್ಕೋಬೋದು ಅಂತಲೂ ನಾನು ಹೇಳಿದ್ದೀನಿ. ಮಾಡಿ ನೋಡಿ, ಹಾಗೆ ನನಗೆ ಹೇಗೆ ಬಂತು ಅಂತೇಳಿ ಕಮೆಂಟಲ್ಲಿ ಹೇಳಿ. ಹಾಗೆಯೇ ಕೂಡ ಎಲ್ಲ ಸಬ್ ಸಬ್ಸ್ಕ್ರೈಬ್ ಆಗದೇ ಇರೋರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಬಾಯ್, ಮತ್ತೆ ಸಿಗೋಣ.